ಈಗ ಹಳೆ ಹುಬ್ಬಳ್ಳಿಯಲ್ಲಿ ನೀವೆಲ್ಲ ರಸ್ತೆ ಎಲ್ಲ ಇದು ಮಾಡಿದಿರಲ್ಲ, ಅದ್ರ ಬಗ್ಗೆ ಎಷ್ಟು ದಿವಸನಲ್ಲಿ ಆಗ್ಬೋದು ಸರ್ ಅದು ಕೆಲಸ?
ಈಗಾಗಲೇ ಪ್ರಾರಂಭ ಆಗಿದೆ. ಹಿಂದೆ ಏನಾಗಿತ್ತು, ಅದನ್ನು PWDಯಿಂದ ನಾನು ಹಳೆ ಹುಬ್ಬಳ್ಳಿಯ ಮುಖ್ಯ ರಸ್ತೆ ಪ್ರಾರಂಭ ಮಾಡಿದೆ.
ಇನ್ನು ಎಷ್ಟು?
ಆದರೆ ಅದು UGD line ಅದು ರಿಪ್ಲೇಸ್ ಮಾಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಆ UGD ರಸ್ತೆಯನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿ ಅದು ಸ್ವಲ್ಪ ಸೆಟಲ್ ಡೌನ್ ಆಗಲಿಕ್ಕೆ ಒಂದು 2-3 ತಿಂಗಳ ಬೇಕಾಗಿತ್ತು. ಕನಿಷ್ಠ 6 ತಿಂಗಳಾದರೂ ಮಾಡಬೇಕು. ಇದು ಭಾಳ ಎಮರ್ಜೆನ್ಸಿ ಅನ್ನುವಂಥ ದೃಷ್ಟಿ ಇಟ್ಕೊಂಡು 3 ತಿಂಗಳಲ್ಲಿ ಅದು ಆದಮೇಲೆ ಈಗ ಸೆಟ್ರೇಟ್ ಮಾಡಿಬಿಟ್ಟು ಅದನ್ನು ನಾನು ಇಮಿಡಿಯೇಟಾಗಿ ಕೆಲಸ ಪ್ರಾರಂಭ ಆಗಿದೆ.
ಈಗ ಎಲ್ಲ ಕಡೆ ಅಂತೂ ದಾರಿ ಬಂದಾಗ್ಬಿಟ್ಟಿದೆ ಸರ್. ಈಗ ಆಟೋನವ್ರಿಗೆ, ಚಾಲಕರಿಗೆ ದಿನ ದುಡಿಯೋನವ್ರಿಗೆ ತೊಂದರೆ.
ಇಲ್ಲ, ನಾನೀಗ ಇಮಿಡಿಯೇಟಾಗಿ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಹೇಳಿ ಆಲ್ಟರ್ನೇಟ್ ಒಂದು ರಸ್ತೆ ಮಾಡಿ ಎಷ್ಟು ಬೇಗ ಆಗ್ತದೋ ಅಷ್ಟು ಬೇಗ ತ್ವರಿತಗತಿಯಲ್ಲಿ ಹುಬ್ಬಳ್ಳಿಯ ಮುಖ್ಯ ರಸ್ತೆಯನ್ನು ಸಂಪೂರ್ಣವಾಗಿ ಮಾಡಿಕೊಡ್ತೀನಿ. ಅದ್ರ ಜೊತೆಗೆ ಹಳೆಯ ಹುಬ್ಬಳ್ಳಿಯ ಒಂದು ಏನು ಭಾಳ 100 ವರ್ಷ ಹಳೆಯದಾದಂಥ ಬ್ರಿಡ್ಜನ್ನು ಕೂಡ ತೆಗೆದು ಹೊಸ ಬ್ರಿಡ್ಜನ್ನು ಮಾಡುವಂಥ ಕೆಲಸ ಕೂಡ ಮಾಡಿಕೊಡ್ತೀನಿ.